ಸ್ನೇಹಿತರೆ, Doddmane ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿನ್ನೆ ಒಂದು ವಿಷಯವನ್ನು ಕೇಳಿ ಸಾಕಷ್ಟು ಬೇಜಾರಾಗಿತ್ತು. ಹಿರಿಯ ಹಾಸ್ಯ ನಟರಾಗಿರುವಂತಹ ಎಂ ಎಸ್ ಉಮೇಶ್ ಅವರಿಗೆ ಕ್ಯಾನ್ಸರ್ ಇದೆ ಅಂತ ದೃಢಪಟ್ಟ ವಿಷಯವನ್ನು ಕೇಳಿ ಸಾಕಷ್ಟು ಬೇಸರ ಆಗಿತ್ತು. ಉಮೇಶ್ ಅವರು ಸ್ನಾನದ ಮನೆಯಲ್ಲಿ ಕಾಲು ಜಾರಿ ಬಿದ್ದು ಕಾಲು ಮುರಿತಕ್ಕೆ ಅಂತ ಚಿಕಿತ್ಸೆಗೆ ಆಸ್ಪತ್ರೆಗೆ ಬಂದಾಗ ಉಳಿದೆಲ್ಲ ಟೆಸ್ಟ್ಗಳನ್ನು ಮಾಡಿಸಿದಾಗ ಈ ಸಂಗತಿ ಹೊರಬಂದಿದ್ದು, ಇದು ಎಲ್ರಿಗೂ ಕೂಡ ಒಂದು ಬೇಸರ ತರಿಸುವಂತಹ ಸಂಗತಿ. ಯಾಕೆಂದರೆ ಉಮೇಶ್ ಅವರು ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ವರ್ಷ ಸೇವೆಯನ್ನು ಸಲ್ಲಿಸಿದವರು, ಕರ್ನಾಟಕದ ರಾಜ್ಯದ ಜನತೆಗೆ ನಗುವನ್ನು ಹಂಚಿದವರು. ಇಂತಹ ಒಂದು ಸಹೃದಯಿ ವ್ಯಕ್ತಿಗೆ ಈ ತರಹದ ಒಂದು ಕಾಯಿಲೆ ಬಂತಲ್ಲ ಅನ್ನೋದು ಎಲ್ರಿಗೂ ಬೇಸರ ಮೂಡಿಸುವಂಥ ಸಂಗತಿಯಾಗಿದೆ. ಸ್ನೇಹಿತರೆ, ನಿನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಎಂ ಎಸ್ ಉಮೇಶ್ ಅವರು ಸಾಕಷ್ಟು ಕಷ್ಟಗಳಿಂದ ಬೆಳೆದವರು. ಅವರ ಸಿನಿ ಜರ್ನಿ ಅಷ್ಟೇನು ಸುಖಕರವಾಗಿರಲಿಲ್ಲ. ಅವರ ಸಿನಿ ಜರ್ನಿಯ ಬಗ್ಗೆ ಮಾತಾಡೋದಾದರೆ, ಪ್ರಾರಂಭದಲ್ಲಿ ಹಿರಣ್ಣಯ್ಯ ಅವರ ನಾಟಕ ರಂಗದಲ್ಲಿ ಗುರುತಿಸಿಕೊಂಡವರು. ನಂತರ ಗುಬ್ಬಿ ವೀರಣ್ಣ ಅವರ ಕಂಪ್ನಿಯಲ್ಲಿ ನಾಟಕಗಳನ್ನ ಮಾಡ್ತಾ ಪಾತ್ರಗಳನ್ನು ಮಾಡ್ತಾಯಿದ್ರು. ಇಂತಹ ಸಂದರ್ಭದಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಕಣ್ಣಿಗೆ ಬೀಳ್ತಾರೆ. ಇವರಿಗೆ ಒಂದು ಅವಕಾಶವನ್ನು ಕೊಡಿ ಅಂತ ಪಂತಲು ಅವರಿಗೆ ಆ ಟೈಮಲ್ಲಿ ಸಜೆಸ್ಟ್ ಮಾಡಿ ಕಳಿಸ್ತಾರೆ. ಆಗ ಉಮೇಶ್ ಅವರಿಗೆ ಸಿಕ್ಕಂತಹ ಮೊದಲ ಸಿನಿಮಾದ ಎಂಟ್ರಿ ಯಾವುದಂದರೆ ಮಕ್ಕಳ ರಾಜ್ಯ ಅಂತ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಮೊದಲ ಚಿತ್ರದಲ್ಲಿ ಅಭಿನಯಿಸ್ತಾರೆ. ಈ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿಯನ್ನು ಕೊಡ್ತಾರೆ. ಅದು ಬಾಲನಟನಾಗಿ ಪಾತ್ರವನ್ನು ಮಾಡಿದಾಗ ಸಾಕಷ್ಟು ಯಶಸ್ಸು ಕೂಡ ಕಾಣಿಸುತ್ತೆ. ಹೀಗೆಂದ ಮಾತ್ರಕ್ಕೆ ಸಾಲು ಸಾಲು ಅವಕಾಶಗಳು ಏನೂ ಬರೋದಿಲ್ಲ. ಯಾಕೆಂದರೆ ಬಾಲನಟನಾಗಿ ಮಾಡಿದ್ದರಿಂದ ಒಂದು ಮತ್ತೊಂದು ಹಂತದ ಪಾತ್ರಗಳು ಬರೋದಿಲ್ಲ. ಹಾಗಾಗಿ ಉಮೇಶ್ ಅವರು ಮತ್ತೆ ಜೀವನ ಸ್ವಲ್ಪ ನಡೆಸಲು ಕಷ್ಟ ಈ ಸಿನಿಮಾ ಇಂಡಸ್ಟ್ರಿಯನ್ನು ನಂಬಿಕೊಂಡ್ರೆ ಅಂತ ಹೇಳಿದಾಗ ಮತ್ತೆ ವಾಪಸ್ಸನ್ನು ಬರ್ತಾರೆ, ಮತ್ತೆ ನಾಟಕಗಳನ್ನ ಶುರು ಮಾಡ್ತಾರೆ, ನಾಟಕಗಳನ್ನು ಮಾಡ್ತಾ ಇರ್ತಾರೆ. ಹೀಗೆ ಮಾಡಿದಾಗ ಪುಟ್ಟಣ್ಣನವರಿಗೆ ಮತ್ತೆ ಅನಿಸುತ್ತೆ ಇವನಿಗೆ ಒಂದು ಕರಿಯರನ್ನು ಕೊಡಬೇಕು ಅಂತ ಹೇಳಿ ಪುಟ್ಟಣ್ಣ ಕಣಗಾಲ್ ಅವರು ಮತ್ತೆ ಕರ್ಕೊಬಂದು ಮತ್ತೆ ಪರಿಚಯ ಮಾಡಿ ಸಿನಿಮಾ ರಂಗದಿಂದ ಅಲ್ಲಿ ಅಲ್ಲಿಂದ ನಿಜವಾದ ಸಿನಿಮಾ ರಂಗದ ಜರ್ನಿ ಉಮೇಶ್ ಅಣ್ಣನವ್ರದ್ದು ಸ್ಟಾರ್ಟ್ ಆಗಿದ್ದು. ಅಲ್ಲಿಂದ ಸಾಕಷ್ಟು ಸಿನಿಮಾಗಳಲ್ಲಿ ನಟನೆ ಮಾಡ್ತಾರೆ, ದೊಡ್ಡ ದೊಡ್ಡ ಸಿನಿಮಾಗಳಲ್ಲೇ ನಟನೆ ಮಾಡ್ತಾರೆ, ಸಾಕಷ್ಟು ಹೆಸರು ಮಾಡ್ತಾರೆ, ಎಲ್ಲದನ್ನು ಮಾಡ್ತಾರೆ. ಸ್ನೇಹಿತರೆ, ಇವತ್ತಿಗೂ ಅವತ್ತಿಗೂ ಸಿನಿಮಾ ರಂಗದ ವ್ಯತ್ಯಾಸಗಳು ಭಾಳ ಇದೆ. ಯಾಕೆಂದರೆ ಅವತ್ತು ನೂರು ನೂರು ಸಿನಿಮಾಗಳನ್ನು ಮಾಡಿದ್ರು ಕೂಡ ನಾಲ್ಕಂಕಿಯ ಅಥವಾ ಐದಂಕಿಯ ಸಂಭಾವನೆಯನ್ನು ಪಡೆಯೋದು ಭಾಳ ಕಷ್ಟ ಆಗಿತ್ತು. ನಿಮಗೆಲ್ರಿಗೂ ನೆನಪಿರಲಿ, ರಾಜ್ಕುಮಾರ್ ಅವರೇ ಒಂದು ಐದು ಅಂಕಿಯ ಅಂದರೆ ಹತ್ತು ಸಾವಿರಗಳಷ್ಟು ಸಂಭಾವನೆ ತೆಗೆದುಕೊಳ್ಳೋದಕ್ಕೆ ಭಾಳಷ್ಟು ದಿನಗಳು ಕಾದಿದ್ರು. ಅಂಥದ್ರಲ್ಲಿ ಸಹನಟರಿಗೆ ಎಷ್ಟು ಸಂಭಾವನೆ ಬರ್ತಿತ್ತು ಅದು ನಿಮ್ಮೆಲ್ಲರಿಗೂ ಗೊತ್ತಿರುವಂತಹದ್ದೇ. ಹಾಗಾಗಿ ಉಮೇಶ್ ಅಣ್ಣನವರು ಸದ್ಯದಲ್ಲಿ ಸದ್ಯಕ್ಕೆ ಕಷ್ಟದಲ್ಲೇ ಇದ್ದಾರೆ. ಅಂದರೆ ಅವರ ಪರಿಸ್ಥಿತಿ ಅಷ್ಟೇನೂ ಚೆನ್ನಾಗಿರಲಿಲ್ಲ. ಆದರೆ ಈಗ ಅವರ ಪರಿಸ್ಥಿತಿಯನ್ನು ನೋಡಿ ಸಿನಿಮಾ ರಂಗದ ಗಣ್ಯಾತಿ ಗಣ್ಯರೆಲ್ಲರೂ ಕೂಡ ರೆಸ್ಪಾನ್ಸ್ ಮಾಡ್ತಿರೋದು, ಅವರ ಸ್ನೇಹಿತರೆಲ್ಲ ಬಂದು ರೆಸ್ಪಾನ್ಸ್ ಮಾಡ್ತಿರೋದನ್ನು ನೋಡಿದಾಗ ಭಾಳಷ್ಟು ಒಂದು ಸಮಾಧಾನದ ಸಂಗತಿಯಾಗಿದೆ. ಮತ್ತು ಸಾಕಷ್ಟು ಸಹೃದಯಿಗಳು ಬಂದು ನೆರವಿಗೆ ನಿಂತಿದ್ದಾರೆ. ಕನ್ನಡ ಚಿತ್ರರಂಗದ ಈ ಆಸ್ತಿಯನ್ನು ಉಳಿಸ್ಕೊಳ್ಬೇಕು ಅನ್ನೋ ಒಂದು ಮನೋಭಾವನೆಯಿಂದ ಎಲ್ಲರೂ ಕೂಡ ಹೆಲ್ಪ್ ಮಾಡ್ತಿದ್ದಾರೆ. ಹೀಗೆ ನಿಮ್ಮೆಲ್ಲರ ಸಹಕಾರ ಮುಂದುವರಿಯಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೇನೆ. ಅಲ್ಲಿ ಬೇಡ್ಕೊಳ್ತಾ ಅವರ ಆರೋಗ್ಯ ಬೇಗ ಚೇತರಿಸಲಿ ಎಲ್ಲರಂತೆ.